ನಮಸ್ಕಾರ ವೀಕ್ಷಕರೇ, KARAVALI NADI YouTube ಚಾನೆಲ್ಗೆ ಸ್ವಾಗತ. ನಾನು ಅಶ್ವಿನಿ ಹೆಚ್ ನಂದಳಿಕೆ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಉಡುಪಿ, ಕೃಷಿ ಇಲಾಖೆ ಕಾರ್ಕಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಕಳ ಹಾಗೂ ಕೃಷಿ ಕಿಸಾನ್ ರಕ್ಷಣಾ ಸಂಘ ಇವುಗಳ ಆಶ್ರಯದಲ್ಲಿ 2025-26ನೇ ಸಾಲಿನ ರಾಜ್ಯ ವಲಯ ಯೋಜನೇತರ ಕಳೆನಾಶಕ ದ್ರಾವಣ ಸಿಂಪಡಣೆಯಿಂದ ರೈತರಿಗೆ ಮತ್ತು ಭೂಮಿಗೆ ಆಗುವ ದುಷ್ಪರಿಣಾಮದ ಬಗ್ಗೆ ರೈತರಿಗೆ ಅರಿವು ಕಾರ್ಯಕ್ರಮ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ವಠಾರದಲ್ಲಿ ಶುಕ್ರವಾರ ನಡೆಯಿತು. ಬ್ರಹ್ಮಾವರ ಕೃಷಿ ಅಧ್ಯಯನ ಕೇಂದ್ರದ ಕೆವಿಕೆ ಮುಖ್ಯಸ್ಥ ವಿಜ್ಞಾನಿ ಧನಂಜಯ್ ಹಾಗೂ ಕಾರ್ಕಳ ಕೃಷಿ ಇಲಾಖೆಯ ಉಪನಿರ್ದೇಶಕ ಗೋವಿಂದ ನಾಯಕ್ ಕೃಷಿಕರಿಗೆ ಮಾಹಿತಿ ನೀಡಿದರು.
ದಯವಿಟ್ಟು ಈ ಥರದ್ದೆಲ್ಲ ಅನೇಕ ಇದ್ದಾವೆ. ಈಗ ಉದಾಹರಣೆ ನಾನು ಅಡಿಕೆ ಬಗ್ಗೆ, ತೆಂಗು ಬಗ್ಗೆ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ಈಗ ತೆಂಗು ಬುಡ ಬಿಡಿಸುವಂತ ಒಂದು ಸಮಯ ಆದ್ರಿಂದಾಗಿ ಪ್ರತಿಯೊಬ್ಬರು ಕೂಡ ವರ್ಷಕ್ಕೆ ಒಂದ್ ಸರ್ತಿ ಆದ್ರೂ ಸುಣ್ಣ ಹಾಕ್ಬೇಕಾಗತ್ತೆ. ಈಗ 2 ಕೆಜಿಯಷ್ಟು ಸುಣ್ಣ ಇಡೀ ಬುಡಕ್ಕೆ ಹಾಕೊಂಡು ಸ್ವಲ್ಪ ಕಳೆ ತೆಗೆದ್ರೆ ಅದು ಮಣ್ಣಿಗೆ ಸೇರ್ತದೆ. ಆ ನಂತರ ಒಂದು ತಿಂಗಳು ಆದ ನಂತರ 4ರಿಂದ 5 ಅಡಿ ದೂರದಲ್ಲಿ ವೃತ್ತಾಕಾರ ಒಂದು ಟ್ರೆಂಚ್ ಮಾಡಿ ಆ ಟ್ರೆಂಚ್ಗೆ ಬೇಕಾದಷ್ಟು ಗೊಬ್ಬರ ಇದನ್ನೆಲ್ಲ ತುಂಬಿಸ್ಬೇಕಾಗತ್ತೆ. ಅದರಲ್ಲೂ ಕೂಡ 1 ಕೆಜಿ ಯೂರಿಯಾ, 1.5 ಕೆಜಿ ರಾಕ್ ಫಾಸ್ಫೇಟು, 2 ಕೆಜಿ potash ಕೊಡೋದ್ರಿಂದ ನುಸಿ ರೋಗ ಮತ್ತು ಇಳುವರಿ ಕೂಡ ತುಂಬಾ ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಇಷ್ಟು ಪೋಷಕಾಂಶಗಳನ್ನ ನೀವು ವರ್ಷದಲ್ಲಿ 2 ಸರ್ತಿ ಕೊಡ್ಬೋದು.
ಅದೇ ಇರ್ಬೋದು, ಯಾವುದಾದ್ರೂ ಒಂದು ಕಳೆನಾಶಕ ಇರ್ಬೋದು, ಹೇಗೆ ಬೇಕು ಹಾಗೆ ನೀವು ಯಾವುದೇ ಥರದ ಮಾನದಂಡ ಇಲ್ಲದೆ ಸುಮ್ಮನೆ ಮಿಕ್ಸ್ ಮಾಡೋದು ಅಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಹೇಗೆ ಅಂತಂದರೆ, ಮೈಲ್ ತುತ್ತ ನೀವು ಮಿಕ್ಸ್ ಮಾಡ್ತೀರಾ, 1% ಆ್ಯಕ್ಚುಲಿ ಆಗಬೇಕದು. ಅಂದರೆ 1% ಎರಡೂ ಮೈಲು ಮತ್ತು ತುತ್ತ ಮತ್ತು ಸುಣ್ಣ ಎರಡೂ ಒಂದೇ ಕ್ವಾಂಟಿಟಿ ಇರಬೇಕು, ಅಂದರೆ ಪ್ರಮಾಣ ಇರಬೇಕು. ಈಗ 200 ಲೀಟ್ರಿಗೆ ಎಷ್ಟು 2 kg 2 kg ಹಾಕ್ಬೇಕಂದ್ರೆ 2 kg 2 kg ಹಾಕ್ಬೇಕು. ನಾವು ಒಂದೊಂದು ಕಡೆ ನೋಡಿರ್ತೀರ, ಸ್ಪ್ರೇ ಮಾಡಿರ್ತಾನೆ, ಫುಲ್ ಬ್ಲೂ ಕಲರ್ ಕಾಣಿಸ್ತಾ ಇದೆ. Actually blue colour yellow colour ಆ ಥರ ಆಗ್ಲಿಕ್ಕಿಲ್ಲ. ಅದು ಹೇಳ್ಬೇಕಂದ್ರೆ ನೀವು ಬ್ಲೂ ಕಲರ್ ಜಾಸ್ತಿ ಆಗೈತೆ, ಅದು ಕಲರ್ ಕಾಣಿಸ್ತಾ ಇದೆ ಅಂತಂದ್ರೆ ತುತ್ತ ಜಾಸ್ತಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು, ಅದು 1% ಆಗಿಲ್ಲ ಅಂತ. ಈಗ ನಾವು ಮಾಡೋದಿಲ್ಲ, ಯಾರೋ ಲೇಬರ್ ಬಂದಿರ್ತಾರೆ, ಅವ್ರಿಗೆ ಹೇಳ್ತೀವಿ ಅದು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡು ಅಂತ ಹೇಳ್ಬಿಟ್ಟು. ಅವ್ನು ಆ್ಯಕ್ಚುಲಿ ಅದು ಹಳೇ ಕಾಲದ ಮೆಥಡ್ ಅದು.
ಮೈಲ್ತುತ್ತ ಮತ್ತೆ ಸುಣ್ಣನ ಮಿಕ್ಸ್ ಮಾಡುವಂಥದ್ದು. ಅದು 1% ಆಗ್ಬೇಕು. 1% ಆಗದಲೇನೆ ಅದರದ್ದು ಪರಿಣಾಮ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಅವಾಗ ಏನಾಯ್ತು, ನಮ್ಮ ಶ್ರಮ, ದುಡ್ಡು, ಟೈಮ್ ಮೂರು ವೇಸ್ಟ್ ಆಯ್ತು. ಯಾಕಂತಂದ್ರೆ ಅದರದ್ದು ಪ್ರಮಾಣ ನಾವು ಕರೆಕ್ಟಾಗಿ ಅದಕ್ಕೆ ಸ್ಪ್ರೇ ಮಾಡಿದ್ರೆ.
ನಿಟ್ಟೆ ಮೆಸ್ಕಾಂ ಉಪವಿಭಾಗದ ಎಡಬ್ಲ್ಯೂಇ ವಿನಾಯಕ್ ಕಾಮತ್ ಅವರು ಭಾಗವಹಿಸಿ ಮಾತನಾಡಿದರು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಾಲಕೃಷ್ಣ, ಕೃಷಿ ಕಿಸಾನ್ ರಕ್ಷಣಾ ಸಂಘ ರೆಂಜಾಳ ಇದರ ಅಧ್ಯಕ್ಷ ಸುಕೀರ್ತಿ ಜೈನ್ ಅಧ್ಯಕ್ಷತೆ ವಹಿಸಿದರು. ಕಾರ್ಕಳ ಕೃಷಿ ಇಲಾಖೆಯ ಆತ್ಮಾಧಿಕಾರಿ ಚೈತ್ರ ಉಪಸ್ಥಿತರಿದ್ದರು. ಆಳ್ವಾಸ್ ಮೆಡಿಕಲ್ ಕಾಲೇಜಿನ ವೈದ್ಯೆ ಡಾಕ್ಟರ್ ರಶ್ಮಿ ಆರೋಗ್ಯ ಮಾಹಿತಿಯನ್ನ ನೀಡಿದರು. ಪುತ್ತೂರು ಬ್ಯಾಂಬೋ ಸೊಸೈಟಿ ಆಫ್ ಇಂಡಿಯಾದ ಫೀಲ್ಡ್ ಆಫೀಸರ್ ಕುಮಾರ್ನಾಥ್ ಶೆಟ್ಟಿ, ಶೋಭಾ ವೇದಿಕೆಯಲ್ಲಿದ್ದರು. ಗುಣವರ್ಧನ್ ಜೈನ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲಾ ರೈತರಿಗೆ 50 ಗ್ರಾಂ ಬಿಳಿ ಬೆಂಡೆ ಬೀಜ ಮತ್ತು 2 ಕೆಜಿ ಸುರಕ್ಷಾ ಸಾವಯವ ಕಂಪೋಸ್ಟ್ ಗೊಬ್ಬರವನ್ನು ಉಚಿತವಾಗಿ ನೀಡಲಾಯಿತು. ಕೃಷಿ ಕಿಸಾನ್ ರಕ್ಷಣಾ ಸಂಘದಿಂದ ರೈತರಿಗೆ ಪ್ರತಿ ವರ್ಷದಂತೆ ಹಿರಿಯ ಕಿರಿಯ ರೈತರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಯಿತು.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.